ನಮಸ್ಕಾರ, bhargavi llb ಧಾರಾವಾಹಿಯ ಅಪ್ಕಮಿಂಗ್ ಸಂಚಿಕೆಗಳ ಲೇಟೆಸ್ಟ್ ಮೆಗಾ ಅಪ್ಡೇಟ್ಸ್ಗೆ ಸ್ವಾಗತ. ನಿಜವಾಗ್ಲೂ ಸಂಧ್ಯಾ ಬದುಕಿದ್ದಾಳ ಅಥವಾ ಸತ್ತಿದ್ದಾಳ? JP ಪಾಟೀಲ್ಗೆ ಭಯ ಹುಟ್ಟಿಸುತ್ತಿರುವಂತಹ ಆ ಒಂದು ಅನಾಮಿಕ ಹುಡುಗಿ ಯಾರು? ನಿಜವಾಗ್ಲೂ ಸಂಧ್ಯಾ ಸತ್ತಿದ್ರೆ ಬದುಕಿರುವಂತಹ ಆ ಒಂದು ಹುಡುಗಿ ಯಾರು? ನಿಜವಾಗ್ಲೂ ಸಂಧ್ಯಾ ಬದುಕಿದ್ರೆ ಸತ್ತಿರುವಂತಹ ಒಂದು ಹುಡುಗಿ ಯಾರು? ಈ ರೀತಿಯಾದಂತಹ ಸಾಕಷ್ಟು ಗೊಂದಲಗಳು ವೀಕ್ಷಕರ ತಲೆಯಲ್ಲಿ ಮೂಡಲಿಕ್ಕೆ ಶುರುವಾಗಿದೆ. ಈ ಎಲ್ಲ ಗೊಂದಲಗಳಿಗೂ ಕೂಡ ನನ್ನ ಬಳಿ ಉತ್ತರ ಇದೆ. ಅದು ಕೂಡ ಬರೋಬ್ಬರಿ 3 ಮೇಜರ್ ಟ್ವಿಸ್ಟ್ಗಳು ಈ ಒಂದು ಧಾರಾವಾಹಿಯಲ್ಲಿ ಬರಲಿಕ್ಕಿದ್ದಾವೆ. ಅವು ಯಾವುವು, ಯಾವಾಗ ಬರುತ್ತೆ ಎಲ್ಲವನ್ನು ಕೂಡ ಕಂಪ್ಲೀಟಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರು ಕೂಡ ಮಿಸ್ ಮಾಡದೆ ಕೊನೆ ತನಕ ನೋಡಿ. ವಿಕ್ಕಿಯನ್ನ ಮದುವೆ ಆಗಲೇಬೇಕು ಅಂತ ಹೇಳಿ ಪಣ ತೊಟ್ಟಿದ್ದಂತಹ ರಿತು ಕೈಯಿಂದ ಸಂಧ್ಯಾಳ ಹತ್ಯೆ ನಡೆದೇ ಬಿಡುತ್ತೆ. ಒಂದು ಗ್ಯಾಂಗ್ನ ಕೈಯಿಂದ ಹತ್ಯೆ ಮಾಡಿಸ್ತಾಳೆ. ಇನ್ನೇನು ಸಂಧ್ಯಾ ಸತ್ತೋದ್ಲು, ಕೇಸ್ ಮುಗ್ದೋಯ್ತು ಅಂತ ಹೇಳಿ ಖುಷಿಯಲ್ಲಿದ್ದಂತಹ ವಿಕ್ಕಿ ಗ್ಯಾಂಗ್ಗೆ ಒಂದು ಆಘಾತಕಾರಿ ಸುದ್ದಿ ಬರುತ್ತೆ. ಅದು ಕೂಡ ಫೋನ್ ಕಾಲ್ನ ಮೂಲಕ ಒಂದು ಅಪರಿಚಿತ ಹುಡುಗಿ ಕಾಲ್ ಮಾಡಿಬಿಟ್ಟು ಭಯ ಹುಟ್ಟಿಸ್ಲಿಕ್ಕೆ ಶುರು ಮಾಡ್ತಾಳೆ. ಆ ಹುಡುಗಿ ಯಾರು, ಅವಳಿಗೂ ಭಾರ್ಗವಿಗೂ ಏನು ಸಂಬಂಧ, ಭಾರ್ಗವಿಗೆ ಯಾಕೆ ಅವಳು ಸಪೋರ್ಟ್ ಮಾಡ್ತಾ ಇದ್ದಾಳೆ, ಈ ಎಲ್ಲ ಗೊಂದಲಗಳಿಗೆ ಉತ್ತರ JP Patil ಮನೆಯ ಪಾರ್ಟಿಯಲ್ಲಿ ಸಿಗುತ್ತೆ. ಒಂದು ಅನಾಮಿಕ ಹುಡುಗಿ ಅಲ್ಲಿಗೆ ಬರ್ತಾಳೆ. ಆ ಹುಡುಗಿ ನೋಡಲಿಕ್ಕೆ ಸೇಮ್ ಟು ಸೇಮ್ ಸಂಧ್ಯಾಳ ರೀತಿಯಲ್ಲೇ ಕಾಣ್ತಾ ಇರ್ತಾಳೆ. ಕಣ್ಣನ್ನು ಬಿಟ್ಟು ಇಡೀ ಮುಖವನ್ನ ಶಾಲ್ನಿಂದ ಕಟ್ಕೊಂಡಿರ್ತಾಳೆ, ಕಾಣಬಾರ್ದು ಅಂತ ಹೇಳಿ. ಆದರೆ ಅವಳನ್ನ ನೋಡ್ತಾ ಇದ್ರೆ ಸೇಮ್ ಟು ಸೇಮ್ ಸಂಧ್ಯಾಳ ರೀತಿಯಲ್ಲೇ ಕಾಣ್ತಾ ಇರ್ತಾಳೆ. ಆದರೆ ಧ್ವನಿ ಮಾತ್ರ ಸಂಧ್ಯಾಳದಾಗಿರೋದಿಲ್ಲ. ಇಲ್ಲಿ ಎಲ್ಲರಿಗೂ ಕೂಡ ಒಂದು ಡೌಟ್ ಬರಲಿಕ್ಕೆ ಶುರುವಾಗುತ್ತೆ, ಸಂಧ್ಯಾ ಬದುಕಿದ್ದಾಳೆ ಹಾಗಿದ್ರೆ ಸತ್ತಿರುವಂಥ ಹುಡುಗಿ ಯಾರು? ಈ ಗೊಂದಲಗಳ ಮಧ್ಯೆನೇ ಧಾರಾವಾಹಿಯಲ್ಲಿ ಇನ್ನೊಂದು ಮೇಜರ್ ಟ್ವಿಸ್ಟ್ ಸಿಗುತ್ತೆ. ವಿಕ್ಕಿ ಮತ್ತೆ ರಿತು ಮದುವೆ ದಿನ ಭಾರ್ಗವಿಗೆ ಒಂದು ಸತ್ಯ ಗೊತ್ತಾಗುತ್ತೆ. ಸಂಧ್ಯಾಳ ಕೊಲೆ ಮಾಡಿದ್ದು ಬೇರೆ ಯಾರು ಅಲ್ಲ, ಅದು ಖುದ್ದಾಗಿ ವಿಕ್ಕಿನೇ ಮಾಡಿರ್ತಾನೆ ಅಂತ ಹೇಳಿ. ಸಂಧ್ಯಾ ಸತ್ತಂತಹ ಜಾಗದಲ್ಲಿಯೇ ವಿಕ್ಕಿಗೆ ಸಂಬಂಧಪಟ್ಟಂತಹ ಎಲ್ಲ ಪ್ರೂಫ್ಗಳು ಕೂಡ ಸಿಕ್ಕಿರುತ್ತೆ. ಹಾಗಾಗಿನೇ ವಿಕ್ಕಿಯನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಪೊಲೀಸ್ ಸಮೇತವಾಗಿ ಮದುವೆ ಮಂಟಪಕ್ಕೆ ಬಂದು ವಿಕ್ಕಿಯನ್ನು ಕೂಡ ಅರೆಸ್ಟ್ ಮಾಡ್ತಾಳೆ ಭಾರ್ಗವಿ. ಸಂಧ್ಯಾ ನಿಜವಾಗ್ಲೂ ಬದುಕಿದ್ರೆ ಸತ್ತಿರುವಂಥ ಹುಡುಗಿ ಯಾರು? ಸತ್ತಿರೋದು ನಿಜವಾಗ್ಲೂ ಸಂಧ್ಯಾನೇ ಆಗಿದ್ರೆ ಬದುಕಿರುವಂಥ ಹುಡುಗಿ ಯಾರು ಅಂತ ಹೇಳಿ ಇಲ್ಲಿ ನಾವು ಗಮನಿಸಬೇಕಾಗಿರುವಂತಹ ಒಂದು ಮೇಜರ್ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಸಂಧ್ಯಾ ಮತ್ತೆ ಆ ಒಂದು ಹುಡುಗಿ ಇಬ್ರು ಕೂಡ ಟ್ವಿನ್ಸ್ ಆಗಿರ್ತಾರೆ. ಇದು ಮೊದಲನೆಯ ಬಿಗ್ಗೆಸ್ಟ್ ಟ್ವಿಸ್ಟ್. ಸಂಧ್ಯಾ ಮತ್ತೆ ಅನಾಮಿಕ ಹುಡುಗಿ ಇಬ್ರು ಕೂಡ ಅವಳಿ ಜವಳಿ ಟ್ವಿನ್ಸ್ ಆಗಿರ್ತಾರೆ. ಇದೇ ಈ ಕಥೆಯ ಮೇಜರ್ ಟ್ವಿಸ್ಟ್ ಆಗಿರುತ್ತೆ. ಪರಿಚಯ ಇರೋದಿಲ್ಲ, ಅವರು ಯಾವಾಗಲೂ ಕೂಡ ದೂರ ಆಗಿರ್ಬಹುದು ಅಥವಾ ಪರಿಚಯ ಇದ್ರೂ ಕೂಡ ಇರ್ಬೋದು, ಆಶ್ಚರ್ಯ ಪಡಬೇಕಾಗಿಲ್ಲ. ಭಾರ್ಗವಿಯ ಪ್ರಕಾರ ಸಂಧ್ಯಾಳನ್ನ ಕೊಲೆ ಮಾಡಿದ್ದು ವಿಕ್ಕಿ, ಆದರೆ ರಿತು ಪ್ರಕಾರ ಸಂಧ್ಯಾಳನ್ನ ಕೊಲೆ ಮಾಡಿರುವಂಥದ್ದು ಅವಳು ಕಳಿಸಿರುವಂಥ ಹುಡುಗರು. ಇದರಲ್ಲಿ ಯಾವುದು ಸತ್ಯ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ವಿಕ್ಕಿನೂ ಕೂಡ ಅವತ್ತು ಕೊಲೆ ಮಾಡಬೇಕು ಅಂತ ಹೇಳಿ ಹೋಗಿರುವಂಥ ಹುಡುಗಿ ಸಂಧ್ಯಾಳೆ ಆಗಿರ್ತಾಳೆ. ಆದರೆ ಅದು ಸಂಧ್ಯಾ ಆಗಿರೋದಿಲ್ಲ. ಸಂಧ್ಯಾಳ ಜಾಗದಲ್ಲಿ ಅವಳ ಟ್ವಿನ್ಸ್ ಆಗಿರ್ತಾಳೆ. ಅವಳ ಟ್ವಿನ್ಸ್ನ ನೋಡಿಬಿಟ್ಟು ಸಂಧ್ಯಾಳೆ ಅಂತ ಅಂದ್ಕೊಂಡು ಅವಳನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರ್ತಾನೆ ವಿಕ್ಕಿ. ಆದರೆ ಅವಳು ಅವನ ಕೈಯಿಂದ ಬಚಾವಾಗಿ ತಪ್ಪಿಸ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ರಿತು ಕಳಿಸಿರುವಂಥ ರೌಡಿಗಳಿಂದ ಸಂಧ್ಯಾ ಸಿಕ್ಕಾಕೊಂಡು ಆ ರೌಡಿಗಳ ಕೈಯಿಂದ ಸಂಧ್ಯಾಳ ಹತ್ಯೆ ಆಗಿರುತ್ತೆ. ಇದನ್ನ ಕಣ್ಣಾರೆ ಸಂಧ್ಯಾಳ ಟ್ವಿನ್ಸ್ ನೋಡಿರ್ತಾಳೆ. ಹಾಗಾಗಿನೇ ಅದೇ ಟ್ವಿನ್ಸ್ ಹುಡುಗಿನೇ ಇವಾಗ ಪ್ರತೀಕಾರ ತೀರಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಬಂದಿರ್ತಾಳೆ ಅಂತ ಹೇಳಿ ಒಂದು ಆ್ಯಂಗಲ್ನ ಟ್ವಿಸ್ಟ್ ಇದು. ಇನ್ನೊಂದು ಆ್ಯಂಗಲ್ನಲ್ಲಿ ನೋಡೋದಾದರೆ ಸತ್ತಿರುವಂಥ ಹುಡುಗಿನೇ ಟ್ವಿನ್ಸ್ ಆಗಿರ್ತಾಳೆ, ಬದುಕಿರುವಂಥ ಹುಡುಗಿನೇ ಸಂಧ್ಯಾ ಆಗಿರ್ತಾಳೆ. ಈ ರೀತಿಯಲ್ಲೂ ಕೂಡ ಆಗಿರ್ಬೋದು, ಆ ರೀತಿಯಲ್ಲೂ ಕೂಡ ಆಗಿರ್ಬೋದು. ಅದೇ ಕಾರಣಕ್ಕೋಸ್ಕರನೇ ಇವಾಗ ಅರೆಸ್ಟ್ ಆಗಿರುವಂಥ ವಿಕ್ಕಿ ಸ್ಟೇಷನಲ್ಲಿ ಹೇಳ್ತಿರುವಂಥದ್ದು ನಾನು ಸಂಧ್ಯಾಳನ್ನ ಕೊಲೆ ಮಾಡಿಲ್ಲ ಅಂತ ಹೇಳಿ. ಯಾಕೆಂದರೆ ಅವನ ಕೈಯಿಂದ ಅವಳು ತಪ್ಪಿಸ್ಕೊಂಡು ಹೋಗಿರ್ತಾಳೆ. ಇನ್ನೂ ಕೂಡ ಡೀಟೈಲ್ ಆಗಿ ಹೇಳಬೇಕು ಅಂದರೆ ವಿಕ್ಕಿ ಕೈಯಿಂದ ಸಂಧ್ಯಾ ಅವ್ರ ಆ ಒಂದು ಅನಾಮಿಕ ಹುಡುಗಿ ತಪ್ಪಿಸ್ಕೊಂಡಿರ್ತಾಳೆ. ಇನ್ನೊಂದು ಕಡೆಯಿಂದ ಸಂಧ್ಯಾಳನ್ನು ಅಥವಾ ಆ ಒಂದು ಅನಾಮಿಕ ಹುಡುಗಿ ಅಂದರೆ ಇಬ್ಬರು ಕೂಡ ಟ್ವಿನ್ಸ್ ಆಗಿರುವ ಕಾರಣ ಒಬ್ಬಳನ್ನ ಆ ಒಂದು ಗ್ಯಾಂಗ್ ಅಟ್ಟಿಸ್ಕೊಂಡು ಬಂದರೆ ಇನ್ನೊಬ್ಬಳನ್ನ ಈ ಒಂದು ವಿಕ್ಕಿ ಗ್ಯಾಂಗ್ ಅಟ್ಟಿಸ್ಕೊಂಡು ಬಂದಿರ್ತಾರೆ. ಇಬ್ಬರು ಕೂಡ ಸೇಮ್ ಪ್ಲೇಸ್ನಲ್ಲಿ ಲಾಕ್ ಆಗಿರ್ತಾರೆ. ವಿಕ್ಕಿ ಸಂಧ್ಯಾ ಮಿಸ್ ಆದ್ಲು ಅಂತ ಹೇಳಿ ಆ ಒಂದು ಪ್ಲೇಸ್ನಿಂದ ಹೋಗಿರ್ತಾನೆ. ಆದರೆ ಅದೇ ಪ್ಲೇಸ್ನಲ್ಲಿ ರಿತು ಕಳಿಸಿದಂತಹ ರೌಡಿಗಳು ಕೂಡ ಇದ್ದ ಕಾರಣ ಇಬ್ಬರು ಟ್ವಿನ್ಸ್ಗಳು ಕೂಡ ಒಂದೇ ಜಾಗದಲ್ಲಿ ಸಿಕ್ಕಾಕೊಳ್ತಾರೆ. ಆ ಹುಡುಗಿ ಅಂತ ಹೇಳಿ ಈ ಹುಡುಗಿಯನ್ನ ರೌಡಿಗಳು ಕೊಲೆ ಮಾಡಿರ್ಬೋದು, ಅಥವಾ ಈ ಹುಡುಗಿ ಅಂತ ಹೇಳಿ ಆ ಹುಡುಗಿಯನ್ನ ಕೊಲೆ ಮಾಡಿರ್ಬೋದು. ಇಲ್ಲಿ ಸತ್ತಿರುವಂಥದ್ದು ಒಂದು ಸಂಧ್ಯಾ ಕೂಡ ಆಗಿರ್ಬೋದು ಅಥವಾ ಸಂಧ್ಯಾಳ ಟ್ವಿನ್ಸ್ ಕೂಡ ಆಗಿರಬಹುದು. ಇಬ್ಬರಲ್ಲಿ ಯಾರು ಬೇಕಾದರೂ ಕೂಡ ಆಗಿರ್ಬೋದು. ನನ್ನ ಪ್ರಕಾರ 101% ಇದೇ ರೀತಿಯಲ್ಲೇ ಆಗಿರುತ್ತೆ. ಯಾಕೆಂದರೆ ಇವಾಗ ಬಂದಿರುವಂತಹ ಅನಾಮಿಕ ಹುಡುಗಿ ನೋಡಲಿಕ್ಕೆ ಸೇಮ್ ಟು ಸೇಮ್ ಸಂಧ್ಯಾ ರೀತಿಯಲ್ಲೇ ಇದ್ದಾಳೆ. ಅಂದರೆ ಅವರಿಬ್ಬರು ಕೂಡ ಟ್ವಿನ್ಸ್ ಆಗಿರ್ತಾರೆ. ಅದರಲ್ಲಿ ಒಂದು ಹುಡುಗಿ ಸತ್ತಿದ್ದಾಳೆ, ಇನ್ನೊಂದು ಹುಡುಗಿ ಬದುಕಿದ್ದಾಳೆ. ಇದೇ ಈ ಒಂದು ಕತೆಗೆ ಮೇಜರ್ ಟ್ವಿಸ್ಟ್ ಆಗಿರುತ್ತೆ. ಇದು ಅಪ್ಕಮಿಂಗ್ ಸಂಚಿಕೆಗಳಲ್ಲಿ 100% ರಿವೀಲ್ ಆಗೇ ಆಗುತ್ತೆ. ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಿ. ಹಾಗೆ ನಿಮಗೂ ಕೂಡ ಇದು ಹೀಗೆ ಆಗಿರ್ಬೋದು ಅಂತ ಅನಿಸುತ್ತಾ? ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಪುಟ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, have a good day, bye.